ಸಾಕ ಇನ್ನು ಬೇಕಾ? ಸಾಕ ಇನ್ನು ಬೇಕಾ?
ಮುಂದಡಿ, ಮುಂದಡಿ, ಮುಂದಡಿ.
बोलो भारत माता की। बोलो भारत माता की। भारत माता की।
ಉಲ್ಟಾ ಹೊಡ್ಕೊಂತೀನಿ.
ಇರುವಂತ ಸರ್ಕಾರಿ ಜಗೆ ಕಬಳಿಸುವ ಸಲುವಾಗಿ ಕೊಟ್ಟಿ ಉತ್ತಾರಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಹಳೆ ಉತ್ತಾರದೊಳಗೆ ಇದ್ದಂತ ಅಳತೆಗಳನ್ನ ಚೇಂಜ್ ಮಾಡಿ 6 ಇಂಟು 6 36 ಇದ್ದಿದ್ದನ್ನ 212 ಚೌರಸ್ ಮೀಟರ್ ಈ ರೀತಿ ಮಾಡಿ ಕೋಟಿಗೇರಿ ಮಸೀದಿಯವರ ಹೆಸರಿಗೆ ಮಾಡಿ ಅನಧಿಕೃತ ಏನ್ ಕಟ್ಟಡಗಳನ್ನ ಕಟ್ಟಾಕತ್ತಾರ, ಅನಧಿಕೃತ ಜಾಗೆಯ ಜೊತೆಗೆ ಮತ್ತೊಮ್ಮೆ ಬಿಲ್ಡಿಂಗ್ ಕಟ್ತಾ ಇದಾರ. ಇದನ್ನ ನಿಲ್ಲಿಸಬೇಕು. ಸಂಬಂಧಪಟ್ಟಂತ ಸರ್ಕಾರ ಅಧಿಕಾರಿಗಳು ಎಲ್ಲರೂ ರಾಜಕೀಯ ಒತ್ತಡಕ್ಕೆ ಒಳಗಾಗ್ಯಾರ. ಅದರ ವಿರುದ್ಧ ನಮ್ಮ ಕೂಗು ಇವತ್ತು. ಆದ್ರಿಂದ ಇಲ್ಲಿ ಬಂದೀವಿ. ದಯಮಾಡಿ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳು ದಾಖಲೆಗಳನ್ನ ನೋಡ್ರಿ, ದಾಖಲೆಗಳನ್ನ ನೋಡಿ ಚರ್ಚೆಗೆ ಬರ್ರಿ. ರಾಜಕಾರಣಿಗಳು ಚರ್ಚೆ ಬರ್ತಿರೋ, ಅಧಿಕಾರಿಗಳು ಚರ್ಚೆ ಬರ್ತಿರೋ, ಅಥವಾ ಯಾರ ಇಲಾಖೆಯ ಏನು ವಕೀಲರದಿರಲ್ಲ ಅವ್ರು ಚರ್ಚೆ ಬರ್ತಿರೋ, ಬರ್ರಿ. ದಾಖಲೆಗಳ ಸಮೇತ ಬರ್ತೀನಿ. ಅದು ಸರ್ಕಾರದ ಜಾಗ, ಸರ್ಕಾರದ ಜಾಗ ಆಗಿ ಉಳಿಬೇಕು. ಜೊತೆಗೆ ಹಿಂದೂ ಮುಸ್ಲಿಂ ಎಲ್ಲರೂ ಅಲ್ಲೇ ಯೂಸ್ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವಿಲ್ಲಿ ಹೋರಾಟಕ್ಕೆ ಬಂದಿದ್ದೀವಿ. ಕಟ್ಟಡ ಕಟ್ತಾ ಇದ್ದಾರೆ. ಈಗ ಅದು ಹೈಕೋರ್ಟ್ನಲ್ಲಿ ಆರ್ಡರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಹೈಕೋರ್ಟ್ನಾಗ ಆರ್ಡರ್ ಏನಂತ ಆಗಿದೆ ಅಂತ ಕ್ಲಿಯರ್ ಆಗೈತಿ. ಟರಾವನ್ನ ರಿಸ್ಟೋರ್ ಮಾಡಬೇಕು ಅಂತ ಹೇಳಿ. ಟರಾವನ್ನ ರಿಸ್ಟೋರ್ ಮಾಡೋದು ಅಂದ್ರೆ ಅರ್ಥ ಏನು ಅಂತಂದ್ರೆ, ಹಿಂದೆ ಒಂದು ಒಪ್ಪಂದ ಮಾಡ್ಕೊಂಡಿದ್ರು ಹಿರಿಯರು, ನಿಮಗಿಷ್ಟ ಆಸ್ತಿ ನಮಗಿಷ್ಟ ಆಸ್ತಿ ಅಂತೇಳಿ. ಆ ಆಸ್ತಿಗಳ ಪ್ರಕಾರ ಅದನ್ನು ರಿಸ್ಟೋರ್ ಮಾಡಬೇಕೇ ವಿನಃ ಇದ್ದಂಥ ಆಸ್ತಿಗಳ ಅಳತೆಗಳಲ್ಲಿ ಚೇಂಜ್ ಮಾಡಬಾರ್ದು. ನಮ್ಮ ರಿಕ್ವೆಸ್ಟ್ ಇರೋದಷ್ಟೇ, 36 ಸ್ಕ್ವೇರ್ ಫೀಟ್ ಇದ್ದಿದ್ದನ್ನು 212 ಚೌರಸ್ ಮೀಟರ್ ಮಾಡೋಂಥ ಹಕ್ಕು ಕೊಟ್ಟವ್ರು ಯಾರು ಇವರಿಗೆ? ಯಾವ ಏನು ಹೈಕೋರ್ಟು ಹೇಳಿಲ್ಲ. ಅದು ಸರ್ಕಾರದ ಜಾಗೆ. ಅದರ ದೂಡ ಗಾಡಿ ಇಟ್ಕೊಂಡು ಬಂದು ಉತ್ತಾರಗಳು TMC ಉತ್ತಾರಗಳನ್ನು ಮಾಡ್ಕೊಂಡಿದ್ದು ಎಲ್ಲರ ಹೆಸರಲ್ಲಿ ಅದಾವು, ಹಿಂದೂಗಳ ಹೆಸರಲ್ಲಿ ಅದಾವು, ಮುಸಲ್ಮಾನರ ಹೆಸರಲ್ಲಿ ಅದಾವು. ಆದ್ರೆ ಮೂಲ ಸರ್ಕಾರದ ಆಸ್ತಿ ಅನ್ನೋದು ನಮ್ಮ ವಾದ. ಜೊತೆಗೆ ಉಳಿದಂಥ ಸರ್ಕಾರದ ಆಸ್ತಿ ಇದೆಲ್ಲ ಏನು ಹಿಂದೂಗಳು ಮುಸಲ್ಮಾನರು ಹಾಕೊಂಡಾದ ನಂತರ ಉಳ್ದತ್ತಲ್ಲ, ಅದು ಸರ್ಕಾರದ ಆಸ್ತಿ ಉಳಿಬೇಕಲ್ಲ. ಆ ಸರ್ಕಾರದ ಆಸ್ತಿಯನ್ನು ಕೂಡ ಕೆಲವೇ ಕೆಲವು ಜನರಿಗೆ ಧರ್ಮದ ಹೆಸರಿನೊಳಗೆ ಬರೆದು ಕೊಡೋದೈತಲ್ಲ, that is very wrong. ನಾವು ಅದನ್ನ ವಿರೋಧ ಮಾಡಕ್ಕೆ ಇಲ್ಲಿ ಬಂದೀವಿ. ಕೋಟಿಗೇರಿ ಮಸೀದಿ ಪಂಚರು ಅನ್ನೋ ಹೆಸರಿಗೆ ಬರೆದು ಕೊಡ್ತಾ ಇದ್ದಾರೆ. 1711 ಮತ್ತು 1536 ಅಂತ ಅನ್ನೋ ಎರಡು ಆಸ್ತಿಗಳ ಮೇಲೆ ಉಳಿದಂತ ಮಿಕ್ಕುಳಿದ ಎಲ್ಲಾ ಸರ್ಕಾರದ ಆಸ್ತಿಯನ್ನು ಇಂಡೈರೆಕ್ಟ್ ಬರ್ಕೊಡತ್ತಾರೆ. ನೇರವಾಗಿ ಬರೆದು ಕೊಡ್ರಿ, ನಾವು ರೆಡಿ ಇದೀವಿ. ನೇರವಾಗಿ ಬರೆದು ಕೊಡ್ರಿ, ನಾವು ರೆಡಿ ಇದೀವಿ. ನೋಟಿಫಿಕೇಶನ್ ಆಗಬೇಕು, ಜೊತೆಗೆ ಅವ್ರಿಗೆ ಅಂತ ಕೊಡ್ಲಿ. ಅದೆಲ್ಲ ಆದ ನಂತರ ನಾವು ರೆಡಿ ಇದೀವಿ. ಇದು ಓಲೈಕೆನೂ ರಾಜಕಾರಣ ಅಂತನೂ ಆಯ್ತು, ಮತ್ತು ಹಿತಾಸಕ್ತಿ ರಾಜಕಾರಣ ಆಯ್ತು, ಏನು ರೊಕ್ಕದ ವ್ಯವಹಾರ ನಡೆದವೋ ನಮ್ಗೆ ಗೊತ್ತಿಲ್ಲ, ಹೇಳಕ್ ಬರಲ್ಲ ಅಲ್ಲ. ಏನು ರೊಕ್ಕದ ವ್ಯವಹಾರ ನಡೆದಿರ್ಬೋದು ಅವ್ರವ್ರ ನಡುವೆ.
ಜಿಲ್ಲಾಧಿಕಾರಿಗಳಿಗೆ ಕಳೆದ 1.5 ವರ್ಷದಿಂದ ಮನವಿ ಮಾಡ್ಕೊಂತಿದ್ದೀವಿ. ಇವತ್ತು ಇಲ್ಲಿವರೆಗೂ ಬರ್ಬೇಕಾದ ಕಾರಣ ಏನಂತಂದ್ರೆ 1.5 ವರ್ಷದವರೆಗೂ ಸುಮ್ಮನೆ ಹಾಕಿದ್ರಿ ಜಿಲ್ಲಾಧಿಕಾರಿಗಳು. ಇವತ್ತ ನೀವು ನೋಡಾಕತ್ತಿದ್ರಿ, ಅವರು ಒಂದ ಒಂದು ಬರೆದು ಕೊಟ್ಟಿದ್ದು ಓದಾಕ್ ಬಂದಂಗೆ ಬಂದಿದ್ರು ಅವರು. ನಾವು ಯೋಚನೆ ಮಾಡುತ್ತೇನೆ, ಹೇಳುತ್ತೇನೆ, ಕೇಳುತ್ತೇನೆ, ಚಿಂತನೆ ಮಾಡುತ್ತೇನೆ. ಇವ ಡೈಲಾಗ್ ಕೇಳಿ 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 ಸಾಕಾಗೆ ಇವತ್ತು ಇಲ್ಲಿ ಮಠ ಬಂದೇವು ಹಾನಗಲ್ಲಿಂದ. ನಾವು ಬಂದಿದ್ದ ಉದ್ದೇಶನೂ ಅದು. ಮನವಿ ಸ್ವೀಕಾರ ಮಾಡಿದ್ರೆ ನೋಡ್ತೇನೆ ಅಂತ ಹೇಳಿದ್ರು. ಮತ್ತು ಈ ಕಡೆ ಈ ಪೊಲೀಸ್ ಇಲಾಖೆಯವ್ರ ನಂತರ ಈ ವಿಷಯವಾಗಿ ಇದ ಲಾಸ್ಟು ನಿಮ್ಮ ಹೋರಾಟ ಸಾಕು, ಇನ್ನು ಮುಂದೆ ಮಾಡಕ್ ಕೊಡಲ್ಲ ನಾವು ಅಂತಾರ. ಎಲ್ಲಿ ಹೋಗ್ಬೇಕಂಗಾರ? ಎಲ್ಲದಕ್ಕೂ ಕೋರ್ಟ್ಗೆ ಹೋಗೋದಾದಂದ್ರ ಕಾರ್ಯಾಂಗ ವ್ಯವಸ್ಥೆ ಯಾಕೆ ಈ ದೇಶದೊಳಗೆ? ಎಲ್ಲದಕ್ಕೂ ನಾವು ಕೋರ್ಟ್ಗೆ ಹೋಗ್ಬೇಕು ಅನ್ನೋದು ಎಲ್ಲರೂ ಒಂದೇ ಡೈಲಾಗ್ ಹೇಳ್ತಾರೆ.
ಕೋರ್ಟಿನ ಆದೇಶ ಉಲ್ಲಂಘನೆ ಮಾಡ್ಯಾರ ಅಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ.
ಅದನ್ನ ಅಪೀಲ್ ಮಾಡ್ಬೋದು.
ಅಪೀಲ್ ಮಾಡ್ತೀವಿ. ಅಪೀಲ್ ಮಾಡೋದ್ರ ಒಳಗನ ಬಿಲ್ಡಿಂಗ್ ಕಟ್ಬಿಡ್ತಾರೆ. ಇವ್ರು ಏನ್ ಹೇಳಕತ್ತಾರಂದ್ರ, ಕೊಲೆ ಮಾಡ್ತೀನಿ ನೀ ಕೋರ್ಟ್ಗೆ ಹೋಗು ಅಂದ್ರೆ ಏನದು? ಕೊಲೆ ಮಾಡೋದನ್ನ ತಡಿಬೇಕಲ್ಲ ಮೊದ್ಲ, ಆಮೇಲೆ ಕೋರ್ಟ್ಗೆ ಹೋಗೋಣ. ಕೊಲೆ ಮಾಡೋದು ನಡ್ದೈತಿ ಈಗ ಅಲ್ಲೇ ಅಲ್ವಾ? ನಾವು ಅದಕ್ಕೋಸ್ಕರವಾಗಿ ನೀವು ರಿಕ್ವೆಸ್ಟ್ ಮಾಡೋದು, ತಪ್ಪಾಗ್ತಾ ಇರೋದನ್ನ ಕ್ಷಣ ಕ್ಷಣಕ್ಕೂ ನಾವು ತಿಳಿಸ್ತಾ ಇದ್ದೀವಿ, ಆದ್ರೂ ಕೂಡ ನೀವು ಅದನ್ನ ನಿಲ್ಲಿಸ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಹೋರಾಟ. ಅದಾದ ನಂತರ ಕೋರ್ಟಿನ ಹೋರಾಟ ನಾವು ಹೋಗ್ತೀವಿ, ಮಾಡ್ತೀವಿ. ಅದಕ್ಕೆ ಶಕ್ತಿ ಇದೆ. ನಮ್ಮ ಹಾನಗಲ್ ತಾಲೂಕಿನ ಆ ದ್ಯಾಮವ್ವನ ಪಾದಗಟ್ಟಿ ಭಕ್ತರಿಗೆ ಆ ತಾಕತ್ತು ಎಲ್ಲವೂ ಇದೆ, ಅದನ್ನ ಮಾಡ್ತೀವಿ. ಅದರ ಜೊತೆಗೆ ರಿಕ್ವೆಸ್ಟ್ ಮಾಡಕ್ ಬಂದೀವಿ.
ಆರ್ಡರ್ ಮಾತ್ರ ಆಗಿತ್ತು. ಆದ್ರೆ ಮುಖ್ಯಾಧಿಕಾರಿಗಳು ಆ ಹೈಕೋರ್ಟ್ ಆರ್ಡರ್ ಅನ್ನ ತಪ್ಪು ಅರ್ಥೈಸಿ ತಮ್ಮ ಮೂಗಿನ ನೇರಕ್ಕೆ ಅದನ್ನ ಅರ್ಥೈಸಿಕೊಂಡು ಇವತ್ತು ಅಲ್ಲಿರುವಂತಹ ಆಸ್ತಿಗಳ ಎಲ್ಲ ಅಳತೆಗಳನ್ನ ಬದಲಾವಣೆಯನ್ನ ಮಾಡಿ ಇವತ್ತು ಬಿಲ್ಡಿಂಗ್ ಅವರಿಗೆ ಈ ಸ್ವತ್ತು ಉತ್ತಾರಗಳನ್ನ ಮಾಡಿಕೊಟ್ಟಿರುವಂತದ್ದು ಮತ್ತು ಬಿಲ್ಡಿಂಗ್ ಪರ್ಮಿಷನ್ ಕೊಟ್ಟಿರುವಂತದ್ದು ಅತ್ಯಂತ ಖಂಡನಾರ್ಹವಾದಂತದ್ದು. ಈ ಕೂಡಲೇ ಹೈಕೋರ್ಟ್ ಏನು ಆರ್ಡರ್ ಇತ್ತು ಅದನ್ನು ಮಾತ್ರ ಪಾಲನೆ ಮಾಡಬೇಕೆ ಹೊರತು ಮುಖ್ಯಾಧಿಕಾರಿಗಳು ತಮ್ಮ ಮನಸ್ಸಿಗೆ ಬಂದಂತೆ.
ಮಾತಾಡಿದ್ವಿ. ಅವ್ರು ಏನಂತ ಇದಾರೆ ಅಂದ್ರೆ, ಇಲ್ಲ ನಮಗೇನ್ ಹೇಳಿದ್ರು ಅಂದ್ರ ಹೈಕೋರ್ಟ್ ಆರ್ಡರ್ ಪ್ರಕಾರ ನಾವು ಮಾಡೀವಿ ಅಂತ ಹೇಳಿಬಿಟ್ಟಿದ್ರು. ಈಗ ಏನ್ ಹೇಳಿದ್ರಲ್ಲ ನೀವು, ಇದು ನನ್ ಕನ್ಫ್ಯೂಷನ್ ಆಗತೈತಿ ಅಂತಂದ್ರ ಅವ್ರು. ಏನ್ರ ಅಳತಿ ಏನ್ ಚೇಂಜ್ ಮಾಡ್ಯಾರ ಅನ್ನೋದೈತಲ್ಲ, ಅದು ನನ್ ಕನ್ಫ್ಯೂಷನ್ ಆಗತೈತಿ. PD ಅವರು ಧಾರವಾಡಕ್ಕೆ ಮೀಟಿಂಗ್ ಹೋಗ್ಯಾರ, ಊಟ ಮಾಡಿ ಬಂದ ಕೂಡಲೇ ಅದನ್ನ ಮೀಟಿಂಗ್ ಇವತ್ತ ಮಾಡ್ತೀನಿ. ಈಗ ಕುತ್ಕೊಂಡು ಮೀಟಿಂಗ್ ಮಾಡಿ ಏನಂತ ಇವತ್ತು ಒಂದೊಂದು ನಿರ್ಣಯ ಇವತ್ತು ಮಾಡ್ತೀನಿ, ಇನ್ನು ವಾರದಿಂದ ಒಂದು ವಾರದ ಬಿಟ್ಟು ತೊಗೊಳೋ ನಿರ್ಣಯನ ಒಂದು ವಾರ ಬಿಟ್ಟು ಮಾಡ್ತೇವೆ. ಯಾಕಂದ್ರೆ ಸಸ್ಪೆಂಡ್ ಮಾಡೋದಾಗ್ಲಿ ಇವೆಲ್ಲ ಆಗ್ಲಿ ಇವತ್ತು ಮಾಡೋಕ್ಕಾಗೋದಿಲ್ಲ. ಇವತ್ತು ಅಳತಿ ಬಗ್ಗೆ ಇವತ್ತು ಸಾಯಂಕಾಲ ಎಷ್ಟೊತ್ತಿದ್ರು ಬಂದು PD ಅವ್ರು ಏನೋ ಬರ್ತಾರಂತ, ಬಂದ ತಕ್ಷಣ ನಿರ್ಣಯ ಮಾಡ್ಕೋತೀನಿ ನಾನು ಅಂತ ಹೇಳ್ಯಾರ. ಅದಕ್ಕೆ ನಾವು ಅವ್ರಿಗೆ ಹೇಳೇವಿ, ನಾವು ಬೈ ಚಾನ್ಸ್ ಈ ಇನ್ನೊಂದು 2-3 ದಿನದಾಗ ನೀವೇನು ನಿರ್ಣಯ ತಗೊಳ್ಳಿಲ್ಲ ಅಂದ್ರೆ ಮತ್ತೆ ನಾವು ಅಲ್ಲಿ ಮುನ್ಸಿಪಾಲ್ಟಿ ಎದುರುಗಡೆ ಆಮರಣಾಂತರ ಉಪವಾಸ ಕಾಯಮಾಗಿ ಕುತ್ಕೊಂಡ ಬಿಡ್ತೇವೆ ಅಲ್ಲಿ ಅಂತ ಹೇಳೇವಿ. ಇಲ್ಲ ನನಗೆ ಇದು ಹೊಸದು ಅಂತ ಹೇಳಿದ್ರಿ ಈಗ ಅವರು. ಈಗ ಏನು ಹೇಳಾಕತ್ತೀರಲ್ಲ ನೀವು, ಇದು ಅಳತಿಯನ್ನು ತೋರಿಸಿರಲ್ಲ, ಇದು ನನಗೆ ಹೊಸದು, ಅದಕ್ಕೆ ನನಗೆ ಹಿಂಗೆ ಹೇಳಿದ್ರೆ ಇವತ್ತು ಕರೆದು ಇಲ್ಲಿ ಎಷ್ಟೊತ್ತಿಗೆ ಬರಾಕ ಹೇಳೇನಿ, ಬಂದ ನಂತರ ನಾನು ಮಾತಾಡ್ತೀನಿ ಅಂತಂದಾರ. ಅದಕ್ಕೆ ನಾವು ಅನ್ಕೊಂಡಿದ್ದೇನಂದ್ರೆ, ಆಯ್ತು ಈಗ ಇಲ್ಲಿವರೆಗೂ ಬಂದೇವಿ, ಇನ್ನೊಂದು ವಾರ ಅಂದ್ರೆ ಟೈಮ್ ಅನ್ನಕತ್ತಾರ, ಆಯ್ತು ಒಂದು ವಾರ ಟೈಮ್ ಹಿಡ್ಕೊಂಡು ನಾವು ಇದ್ರಾಗ ಕುತ್ಕೊಳ್ಳೋಣ ಮುನ್ಸಿಪಾಲ್ಟಿ ಒಳಗೆ ಇದ್ರಿಗೆ ಹಂಗೇನೋ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋಣ, ಮುಂದೆ ನಾವು ಹಾನಗಲ್ಲಿ ಹೋಗಿ ನಾವು ನಿರ್ಣಯ ತೊಗೊಳೋಣ ಆ ಟೈಪು ಅಂತ ಹೇಳಿ ಅದಕ್ಕೆ ಒಂದು ವಿಚಾರ ಮಾಡ್ಕೊಂಡ್ವಿ. ಅದಕ್ಕೆ ನಿಮ್ದೇನಾರ ವಿಚಾರಗಳು ಏನಾರ ಇತ್ತು ಅದು ಹಂಗೆ ಡಿಸಿಷನ್ ಮಾಡೋಣ.
ನಿಮ್ದು ಯಾರ್ದಾರ ವಿಚಾರಗಳಿದ್ರೆ ನೀವು ಹೇಳಿ.
ಅದನ್ನ ಇವತ್ತು ನಿರ್ಣಯ ತಗೋತಾರ.
ಹಾ,
ಇವತ್ತು ನಿರ್ಣಯ ತಗೋತಾರ ಅದ್ರ ಬಗ್ಗೆ.
ನಿರ್ಣಯ ತಗೋತೇವೆ. ಅವರೆಲ್ಲ ಅವರ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ನಿರ್ಣಯ ತಗೋತೇವೆ.
ಇವತ್ತು ನಿರ್ಣಯ ತಗೋತಾರೆ ಈಗ. ಅವ್ರಿಗೆ ಬ್ಯಾರೇನ ಹೇಳ್ಬಿಟ್ರ, ಏನು ಹೈಕೋರ್ಟ್ ಆದೇಶ ಪ್ರಕಾರ ಮಾಡೀವಿ ಅಂತ ಹೇಳ್ಬಿಟ್ರ.
ಆದೇಶ ಪ್ರಕಾರ ಮಾಡಾಕತ್ತೇವೆ.
ಅಲ್ಲೇ ಎರಡು ಟರ್ ಅದಾವು
ಅಳತಿ
ತಿದ್ದುಪಡಿ ಆಗಿದ್ದು ಗೊತ್ತಿಲ್ಲ ಅವ್ರಿಗೆ.
ಮತ್ತ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದ್ರ ಪ್ರಕಾರ ಅಳತಿ ತೋರ್ಸಿದ್ವಲ್ಲ ಈಗ ನಾವು.
ಅವೆಲ್ಲ ಅವ್ರ ಗಮನಕ್ಕೆ ತಂದಿಲ್ಲ.
ಇದು ನನಗೆ ಹೊಸದು ಅಂದ್ರೆ ಈಗ ಅವ್ರು, ಇದು ನನಗೆ ಹೊಸದು ನಿಜವಾಗ್ಲು.
ಇವ್ರಿಗೇನು ಕೋರ್ಟ್ ಆದೇಶ ಐತಿ, ಆದೇಶದ ಪ್ರಕಾರ ನಾವು ಅವ್ರಿಗೆ ಉತ್ತಾರ ರೆಡಿ ಮಾಡಿಕೊಟ್ಟೇವಿ, ಪರ್ಮಿಷನ್ ಕೊಟ್ಟೇವಿ.
ಆತು, ಅವ್ರು ಒಂದು ವಾರ ತೊಗೊಳ್ಳಿ ಮಾಡ್ಲಿರ ಅವರು. ಈಗ ನಾವು ನಿರಂತರವಾಗಿ ಈಗ ನಾವು ಮತ್ತೆ ಪುರಸಭೆ ಒಳಗೆ ಹೋರಾಟ ಮಾಡೋದು
ಇಲ್ಲ, ಈಗ ಅವ್ರು ಏನು ಹೇಳ್ತಾರ ಒಂದು ಸಾಹೇಬ್,
ಯೋಗ್ಯ.
ಅದಕ್ಕಣ ಏನೀಗ ಅವ್ರಿಗ 3 ದಿವ್ಸ ಅಂದಾರ, ಒಂದ್ 5 ದಿವ್ಸ ಬಿಡುನು.
ಒಂದು ವಾರ ಮಠ
ಆಮೇಲಿಂದ ನಾವ್ ಅಲ್ಲೇ ಕುತ್ಕೊಳ್ಳೋಣ. ಅವ್ರು ಬಂದು ಬಗೆಹರಿಯೋ ಮಟ್ಟ ಅಲ್ಲೇ ಕುಂದ್ರೋಣ ಅಂತ.
ಅವರೇ ಬಂದು ಅವರೇ
ಅಲ್ಲೇ ಬರ್ಬೇಕು. ಇನ್ ನಾವ್ ಯಾರು ಎಲ್ಲಿ ಹೋಗೋದು ಬೇಡ. ಅಲ್ಲಿ ಬಂದು ಎಲ್ಲಿ ಸಮಸ್ಯೆ ಐತೆ ಅಲ್ಲೇ ಬಗೆಹರಿಸ್ತೀವಿ.
ನಾವು ಅಲ್ಲೇ ಹೋಗೋದು, ಪುರಸಭೆ ಕೊಡೋದು. ಏನ ಆಯ್ತು, ಎಲ್ಲರೂ ದಯವಿಟ್ಟು ಸಾವಕಾಶಾಗಿ
ಕೋರ್ಟ್ ಮೇಲೆ ಹೇಳಂಗ ಇಲ್ಲ. ಅವ್ರು ಯಾರ್ಯಾರು
ಎಲ್ಲಾರು ಬಂದಿದ್ದಕ್ಕೆ ಚಲೋ ಆಯ್ತು.
ಎಲ್ಲರೂ ತಮ್ಮ ತಮ್ಮ ಮನೆ, ಎಲ್ಲರಿಗೆ ಧನ್ಯವಾದಗಳು.
ಆರಾಮಾಗಿ ಹೋಗ್ರಿ ಎಲ್ಲಾರು, ಆರಾಮಾಗಿ ಹೋಗ್ರಿ.
ಸಾವಕಾಶ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿ ತಲುಪಿ ಮುಟ್ರಿ. ಸಾವಕಾಶ ಹೋಗ್ರಿ.